ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿಯಲ್ಲಿ ಭಾರೀ ಅನಾಹುತವೊಂದು ಜರುಗಿ ನೋಡ ನೋಡುತ್ತಿದ್ದಂತೆ ನದಿ ನೀರಿನಲ್ಲಿ ಮುಳುಗಿ ವ್ಯಕ್ತಿಗಳಿಬ್ಬರು ಸಾವಿನ ದವಡೆಗೆ ಸಿಲುಕಿದ್ದರು. ಅಯ್ಯೋ, ಏನಾಯ್ತು ಏನು, ಯಾರಾದ್ರೂ ಕಾಪಾಡಿ ಅಂತ ಸ್ಥಳದಲ್ಲಿದ್ದ ಕುಟುಂಬಸ್ಥರು ಮತ್ತು ನಾಗರಿಕರು ದಿಕ್ಕು ತೋಚದಂತಾಗಿ ದಿಗ್ಭ್ರಾಂತರಾಗಿ ನೋಡುತ್ತಾ ನಿಂತಿದ್ರು. ಆಮೇಲೆ ಏನಾಯ್ತು, ಆ ವ್ಯಕ್ತಿಗಳು ಸತ್ರ ಅಥವಾ ಬದುಕಿದ್ರ ಅನ್ನೋ ಪ್ರಶ್ನೆ ಕೂಡ ಇದೆಯಾ? ನಿಮ್ಮ ಅನುಮಾನಗಳು ಕ್ಲಿಯರ್ ಆಗ್ಬೇಕಾದ್ರೆ ಈ ಸ್ಟೋರಿಯನ್ನ ನೋಡಿ. ಎಸ್, ನಂಜನಗೂಡಿನ ಕಪಿಲಾ ನದಿ ತೀರದ ಸ್ನಾನಘಟ್ಟದ ಬಳಿ ನಡೆದ ಈ ಘಟನೆ ಹಲವು ನಿಮಿಷಗಳ ಕಾಲ ನೋಡುಗರನ್ನ ದಿಗ್ಭ್ರಾಂತಗೊಳಿಸಿತು. ವ್ಯಕ್ತಿಗಳಿಬ್ಬರು ಈಜು ಬಾರದೆ ನದಿಯಲ್ಲಿ ಮುಳುಗುತ್ತಿದ್ದರು. ನೀರಿನಲ್ಲಿ ಮುಳುಗಿದ ಈ ಇಬ್ಬರು ವ್ಯಕ್ತಿಗಳು ಬದುಕೋದು ಡೌಟ್ ಎನ್ನುತ್ತಿದ್ದಂತೆ ಆಪತ್ ಬಾಂಧವರಂತೆ ಬಂದವರು ಎನ್ಡಿಆರ್ಎಫ್ ತಂಡ ಹಾಗೂ ನಂಜನಗೂಡು ಅಗ್ನಿಶಾಮಕ ದಳ. ಇನ್ನು ಈ ಎರಡು ತಂಡದ ಸಿಬ್ಬಂದಿಗಳು ಕಪಿಲಾ ನದಿ ನೀರಿಗಿಳಿದು ಕಾರ್ಯಾಚರಣೆ ನಡೆಸಿ ಹರಸಾಹಸ ಪಟ್ಟು ಮುಳುಗುತ್ತಿದ್ದವರ ಪ್ರಾಣವನ್ನ ರಕ್ಷಣೆ ಮಾಡಿದ್ದಾರೆ. ಕುತೂಹಲದ ವಿಚಾರವೇನೆಂದ್ರೆ, ಕೊನೆ ಕ್ಷಣದವರೆಗೂ ಅಲ್ಲಿ ನಡೆಯುತ್ತಿರುವ ಘಟನೆಗಳೆಲ್ಲವೂ ರಿಯಲ್ ಅಂತಾನೆ ಬಹುತೇಕ ಜನ ಭಾವಿಸಿದ್ರು. ಆದ್ರೆ ಆಮೇಲೆ ಗೊತ್ತಾಗಿದ್ದೇ ಬೇರೆ, ಇದೊಂದು ಅಣುಕು ಪ್ರದರ್ಶನ ಅಂತ. ಎಸ್, ನಂಜನಗೂಡು ತಾಲೂಕು ಆಡಳಿತ ಹಾಗೂ ಮೈಸೂರು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ಈ ರೀತಿಯ ಅಣುಕು ಪ್ರದರ್ಶನ ಆಯೋಜಿಸಿ ನದಿ ತೀರದಲ್ಲಿ ಜನ ಜಾಗೃತಿ ಮೂಡಿಸಲಾಯಿತು. ಎನ್ಡಿಆರ್ಎಫ್ ಮತ್ತು ಅಗ್ನಿಶಾಮಕ ದಳದ ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಸಾವನ್ನ ಲೆಕ್ಕಿಸದೆ ನೀರಿನಲ್ಲಿ ಮುಳುಗಿ ಪ್ರಾಣ ರಕ್ಷಿಸುವ ಸಾಹಸಮಯ ಪ್ರದರ್ಶನ ನೀಡಿ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಮುಳುಗುತ್ತಿದ್ದವರನ್ನ ಹೇಗೆ ರಕ್ಷಣೆ ಮಾಡಬೇಕು, ಅವರನ್ನ ನೀರಿನಿಂದ ಮೇಲೆ ತಂದ ನಂತರ ಯಾವ ರೀತಿ ಪ್ರಾಣ ಉಳಿಸಬೇಕು ಅನ್ನೋದನ್ನ ಪ್ರತ್ಯಕ್ಷತೆ ಮೂಲಕ ತೋರಿಸಿ ನೆರೆದಿದ್ದ ಜನರಿಗೆ ಅರಿವು ಮೂಡಿಸಿದ್ರಲ್ಲದೆ ನೀರಿನಲ್ಲಿ ಮುಳುಗದಂತೆ ತಡೆಯಲು ಯಾವ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಯಾವ ಯಾವ ವಸ್ತುಗಳಿಂದ ಪಾರಾಗಬಹುದು ಅನ್ನೋದನ್ನ ಖುದ್ದು ತಾವೇ ನೀರಿಗಿಳಿದು ಕೆಲವು ಸಾಹಸಮಯ ಪ್ರದರ್ಶನ ನೀಡಿ ತೋರಿಸಿಕೊಟ್ಟರು. ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು ಸೇರಿದಂತೆ ತಾಲೂಕು ಆಡಳಿತದ ಇತರೆ ಸಿಬ್ಬಂದಿಗಳು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎನ್ಡಿಆರ್ಎಫ್ ರಕ್ಷಣಾ ಪಡೆಯ ಕಾರ್ಯಾಚರಣೆಯನ್ನ ನೋಡಿ ಪ್ರಶಂಸೆ ವ್ಯಕ್ತಪಡಿಸಿದರು. ಕಾರ್ಯಾಚರಣೆ ಮುಗಿದ ಬಳಿಕ ತಹಶೀಲ್ದಾರ್ ಶಿವಕುಮಾರ್, ಎನ್ಡಿಆರ್ಎಫ್ ಮುಖ್ಯಸ್ಥ ಅಖಿಲೇಶ್ ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿ ಚಲುವರಾಜ್ ಮಾತನಾಡಿ ಅಣುಕು ಕಾರ್ಯಾಚರಣೆ ಉದ್ದೇಶ ಮತ್ತು ಉಪಯೋಗಗಳ ಬಗ್ಗೆ ವಿವರಿಸಿದರು. ಒಟ್ಟಾರೆ ಕಪಿಲಾ ನದಿಯಲ್ಲಿ ನಡೆದ ಈ ಅಣುಕು ಪ್ರದರ್ಶನ ನೋಡುಗರನ್ನ ಕೆಲಕಾಲ ದಿಗ್ಭ್ರಾಂತಗೊಳಿಸಿದ್ರು. ಹ್ಯಾಪಿ ಎಂಡಿಂಗ್ ಮೂಲಕ ಜನಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಇಲಾಖೆ ಮತ್ತು ಎನ್ ಡಿ ಆರ್ ಎಫ್ ತಂಡಗಳು ಮತ್ತು ಎಸ್ ಡಿ ಆರ್ ಎಫ್ ತಂಡಗಳು ಎಲ್ಲರೂ ಇವತ್ತು ಮಾಕ್ ಡ್ರಿಲ್ನ ಕಾಂಡಕ್ಟ್ ಮಾಡಿದ್ವು. ಇದು ಜಿಲ್ಲಾ ಆಡಳಿತ ಅಂದರೆ ನಂಜನಗೂಡು ತಹಸೀಲ್ದಾರ್ ಸಮೇತ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ಅಧಿಕಾರಿ ಮಿತ್ರರು ಹಾಗೂ ಎಲ್ಲ ನಮ್ಮ ಪಾರ್ಟಿಸಿಪೆಂಟ್ ಏನಿದ್ದಾರೆ ಎಲ್ಲರಿಗೂ thanks, vote of thanks ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ರಿಯಲ್ ಪೊಸಿಷನ್ ಥರ ಇತ್ತು. ಬಟ್ ಇದು ಆವಾಗವಾಗ ಪ್ರತಿ ಒಂದು ಮೂರು ತಿಂಗಳಿಗೋ ಆರು ತಿಂಗಳಿಗೋ ನಡೀತಾ ಇದ್ರೆ ಉತ್ತಮ ಅಂತ ಭಾವಿಸಿರ್ತೀನಿ. ಇದನ್ನ ನಾವು ಯಾ- ಎಷ್ಟು ನಾವು ಪ್ರಯತ್ನ ಪಟ್ಟು ನಾವು ಉತ್ತಮವಾದಂಥ ತರಬೇತಿನ ಪಡಿತೀವಿ, ಹಾಗೇನೆ ನಾವು ಉತ್ತಮವಾದ ತರಬೇತಿ ಪಡೆದಾಗ ಉತ್ತಮವಾದ ಫಲಿತಾಂಶನ ನೀಡೋದಕ್ಕೆ ಸಾಧ್ಯ ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತೆರೆ ಎಳೆಯೋದಕ್ಕೆ ನಮ್ಮ ಆ, ತಹಸೀಲ್ದಾರ್ ಸಾಹೇಬರು ಇಲ್ಲಿ ತಕ್ಷಣ ಇದ್ದಾರೆ. ಬಟ್ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ ಅಂತ ಭಾವಿಸಿರ್ತೀನಿ. ಇದಕ್ಕೆಲ್ಲರ ಸಹಕಾರಕ್ಕೆ
Kumar Chaubey, Deputy Commandant from N D R F Bengaluru. Today we have conducted a mock exercise on flood water rescue scenario with the District Authority of Mysuru. Uh, in this scenario, we have uh, uh, performed so many rescue techniques uh, with the S D R F and fire services team uh, in the uh, Kabini rivers. Uh, we have used our boats and uh, improvised.
ಇವತ್ತು ಶ್ರೀಕಂಠೇಶ್ವರ ದೇವಸ್ಥಾನ ಸ್ನಾನ ಮಾಡೋ ಜಾಗದಲ್ಲಿ ಈ ಒಂದು ಮಾಕ್ ಡ್ರಿಲ್ನ ಕಂಡಕ್ಟ್ ಮಾಡಿದ್ವಿ. ಈ ಮಾಕ್ ಡ್ರಿಲ್ ಕಾನ್ಸೆಪ್ಟಲ್ಲಿ ಏನಾಗಿದೆ ಅಂದರೆ, ಇಬ್ರು ಹುಡುಗರು ಅಲ್ಲಿ ಒಂದು ಕಾಲ್ಪನಿಕ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ಹುಡುಗರು ಮುಳುಗ್ತಾ ಇರ್ತಾರೆ. ಆ ಮುಳುಗಿದ ಸಂದರ್ಭದಲ್ಲಿ ಇಲ್ಲಿ ಲೋಕಲ್ ಲೆವೆಲಲ್ಲಿ ಸ್ವಯಂ ಸೇವಕ ಒಂದು ನಾಲ್ಕು ಆ, ಜನ ಇದು ಇದು ಇದ್ದಿದ್ದು ಹಡಗು ಅಥವಾ ಇದರಿಂದ ಅಲ್ಲಿ ಆ, ಹೋಗಿರ್ತಾರೆ. ಆ ಹೋಗಿದ ಸಂದರ್ಭದಲ್ಲಿ ನಾಲ್ಕು ಜನನು ಅವರಿಗೆ ಕಾಪಾಡಕ್ ಹೋದಾಗ ಅವರು ಮುಳುಗ್ತಾರೆ. ಆ ಟೈಮಲ್ಲಿ ಯಾವ ರೀತಿ ಅವರನ್ನ ರಕ್ಷಣೆ ಮಾಡ್ತಾರೆ? ಫೈರ್ ಸರ್ವಿಸ್ ಇರುತ್ತೆ, ಎಸ್ ಡಿ ಆರ್ ಎಫ್ ಇರುತ್ತೆ, ಎನ್ ಡಿ ಆರ್ ಎಫ್ ಇರುತ್ತೆ. ಈ ಮೂರು ಟೀಮಲ್ಲಿ ಫಸ್ಟ್ ಫೈರ್ ಸರ್ವಿಸ್ ಅವ್ರು ಹೋದಾಗ ಅವ್ರ ಇಬ್ಬರನ್ನ ಹುಡುಕ್ತಾರೆ, ಎಸ್ ಡಿ ಆರ್ ಎಫ್ ನ ಒಬ್ರು ಹುಡುಕ್ತಾರೆ, ಆಮೇಲೆ ಇನ್ನೊಬ್ರು ಸಿಗ್ತಾ ಇರಲ್ಲ. ಅವನನ್ನು ಕೂಡ ಯಾವ ರೀತಿ ಅವನನ್ನ ಕಾಪಾಡ್ಕೊಂಡು, ಆ ಸ್- ಆಮೇಲೆ ಎನ್ ಡಿ ಆರ್ ಎಫ್ ಟೀಮ್ನ ಕರ್ಕೊಂಡು, ಅವನು ಒಳಗಡೆ ಮುಳುಗಿರ್ತಾನೆ. ಅವನು ಇದು ಏನಂದ್ರೆ ಲೈನ್ ಇದು ಜಿಗ್ಜಾಗ್ ಮ್ಯಾನರ್ ಅಲ್ಲಿ ಸಿಕ್ಸ್ ಫೀಟ್ ಅಡಿತನ ಆ, ಹಿಂಗೆ ನಾಲ್ಕು ಜನ ಸ- ಇದು ಡ್ರೆಸ್ ಇದರಲ್ಲಿ ಹೋಗ್ತಾರೆ. ಅದಾದ ನಂತರ ಸ್ಕೂಬಾ ಡೈವರು ಅಲ್ಲಿ ಬಾಡಿ ಸಿಗಲ್ಲ ಅನ್ನೋ ಕಾರಣಕ್ಕೆ ಸ್ಕೂಬಾ ಡೈವರು ಒಂದು ಫಾರ್ಟಿ ಮಿನಿಟ್ಸ್ ಆಕ್ಸಿಜನ್ ಇದು ಹಿಡ್ಕೊಂಡು ಹುಡುಕ್ತಾರೆ. ಸೊ ಇದೆಲ್ಲ ಮಾಕ್ ಡ್ರಿಲ್ ಒಂದು ರಿಯಲ್ ಸಿನಾರಿಯೋ ಟೈಪು ನಾವೊಂದು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡಿರೋದು. ಸೊ ಇದು ಎಲ್ಲ ಅವೇರ್ನೆಸ್ ಮತ್ತೆ ಎಲ್ಲ ಟೀಮ್ ಕೋಆರ್ಡಿನೇಷನ್ ಅಲ್ಲಿ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಈಗಾಗಲೇ ಕಳೆದ ವರ್ಷ ಎರಡು ಸಾರಿ ಫ್ಲಡ್ ಬಂದಿದೆ. ಸೊ ಯಾವ ರೀತಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ನಾವು ಅಲರ್ಟ್ ಆಗಬೇಕು, ಸೊ ಎಲ್ಲ ಕೋಆರ್ಡಿನೇಷನ್ ಅಲ್ಲಿ ಆಗಿದೆ. ಸೊ ಇದೇ ರೀತಿ ನಾವು ಅಲರ್ಟ್ ಆಗಿರ್ತೀವಿ.
ಎಲ್ಲರಿಗೂ ಧನ್ಯವಾದಗಳು. ಇಷ್ಟು ಶ್ರಮವಹಿಸಿ ನಮ್ಮನ್ನ, ನಮ್ಮ ಇಲಾಖೆನ ಇಷ್ಟು ಆ, ಮುಂದೆ ತರೋದಕ್ಕೆ ಪ್ರಯತ್ನಿಸ್ತಾ ಇದ್ದೀರಿ. ಹಾಗೆ ಕೊರತೆ ಇದೆ, ಅದನ್ನ ನೀಗಿಸ್ಕೊಡ್ಬೇಕು.
ಕಪಿಲಾ ನದಿಯಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳು ತಮ್ಮ ಬೆಲೆ ಬಾಳುವ ಒಡವೆ ವಸ್ತುಗಳ ಬಗ್ಗೆ, ಲಗೇಜ್ಗಳ ಬಗ್ಗೆ ಹೆಚ್ಚಿನ ನಿಗಾ ಇರಲಿ.
ಸಾರ್ವಜನಿಕರಲ್ಲಿ ಬೆಂಕಿಯ ಬಗ್ಗೆ ಅರಿವು ಮತ್ತೆ ತಿಳುವಳಿಕೆನ ನೀವು ಸಹಿತ ಪ್ರಸಾರ ಮಾಡಿದಾಗ ಮಾತ್ರ ದೊಡ್ಡ ದೊಡ್ಡ ಬೆಂಕಿಗಳನ್ನ ತಡೆಗಟ್ಟೋದಕ್ಕೆ ಸಾಧ್ಯ.
ಹೊಳೆ ಹತ್ರ ಲಗೇಜ್ಗಳು ಜೋಪಾನ, ದುಡ್ಡು, ಕಾಸು, ಫೋನು, ಪರ್ಸು, ಹರಕೆ ಕಾಣಿಕೆ, ನಗನಡೆಗಳನ್ನು ಹುಂಡಿಯಲ್ಲಿ.
ಇಲ್ಲ ಅಂದ್ರೆ ಜನ ಸಿಕ್ ಸಿಕ್ಕಿದ ಕಡೆ ಎಲ್ಲ ಬೆಂಕಿ ಹಾಕತಾ ಇರ್ತಾರೆ.
ಸ್ಥಿತಿ ಜಾಸ್ತಿ ಇರುತ್ತೆ. ಹಾಗಾಗಿ ದಯಮಾಡಿ ಯಾವ ರೀತಿ ಮಾಡಬೇಡಿ. ಇನ್ ಕೇಸ್ ಅವ್ರಿಗೆ ಪಲ್ಸ್ ಇಲ್ಲ ಆದಂತ ಸಂದರ್ಭದಲ್ಲಿ ಮಾತ್ರ ಸಿ ಪಿ ಆರ್ ಕೊಡ್ಬೇಕಾಗುತ್ತೆ. ಓಕೆ, ಎಲ್ರಿಗೂ ಅರ್ಥ ಆಯ್ತು.